Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. manviಯ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಲ್ಲಿ ಕಂಡು ಬರ್ತಾ ಇದೆ. manviಯ ಕೆಕೆಆರ್ಡಿಬಿ ಯೋಜನೆಯ ಕರಡಿಗುಡ್ಡ ಸಿಸಿ ರಸ್ತೆಯ ದುಸ್ಥಿತಿಯನ್ನ ಈಡೆನ್ಸ್ ನ್ಯೂಸ್ ಸುದ್ದಿ ಮಾಡ್ತಾ ಇದೆ. ಬಿಲ್ ತಡೆಗೆ ಒತ್ತಾಯಿಸಿ ರೈತ ಮುಖಂಡರಿಂದ ಮನವಿ ಕೂಡ ಈಗಾಗಲೇ ಸಲ್ಲಿಕೆಯಾಗಿರುವಂಥದ್ದು. ಲೋಕೋಪಯೋಗಿ ಇಲಾಖೆಗೆ ರೈತ ಮುಖಂಡರು ಈಗಾಗಲೇ ಮನವಿಯನ್ನ ಕೂಡ ಸಲ್ಲಿಸಿರುವಂಥದ್ದು. ಅಕ್ರಮದಲ್ಲಿ ಭಾಗಿಯಾಯ್ತ ಲೋಕೋಪಯೋಗಿ ಇಲಾಖೆ ಎಂಬುದಾಗಿ ಈಗ ಪ್ರಶ್ನೆ ಹುಟ್ಕೊಳ್ತಾ ಇರುವಂಥದ್ದು. ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಮೇಲೆ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ತನಿಖೆಗೂ ಮುನ್ನ ಬಿಲ್ ಪಾವತಿ ಮಾಡಿದ್ರೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಎಂಬುದಾಗಿ ಈಗಾಗಲೇ ಎಚ್ಚರಿಕೆಯನ್ನ ಕೂಡ ನೀಡಿರುವಂಥದ್ದು. manviಯ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆಯ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದ್ದಾಗಿದೆ. manviಯ ಕೆಕೆಆರ್ಡಿಬಿ ಯೋಜನೆಯ ಕರಡಿಗುಡ್ಡ ಸಿಸಿ ರಸ್ತೆಯ ದುಸ್ಥಿತಿಯನ್ನ ಈಡೆನ್ಸ್ ನ್ಯೂಸ್ ನಿಮ್ಮ ಮುಂದೆ ತರ್ತಾ ಇದೆ. ಬಿಲ್ ತಡೆಯ ಖಂಡಿಸಿ ರೈತ ಮುಖಂಡರಿಂದ ಈಗಾಗಲೇ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಲೋಕೋಪಯೋಗಿ ಇಲಾಖೆಗೆ ಈಗಾಗಲೇ ರೈತ ಮುಖಂಡರು ಮನವಿಯನ್ನ ಸಲ್ಲಿಸಲಾಗಿದೆ. ಅಕ್ರಮದಲ್ಲಿ ಭಾಗಿಯಾಯ್ತಾ ಲೋಕೋಪಯೋಗಿ ಇಲಾಖೆ ಎಂಬುದಾಗಿ ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಮೇಲೆ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಬಿಲ್ ಪಾವತಿಯನ್ನ ಮಾಡದಿದ್ರೆ ಉಗ್ರವಾದ ಹೋರಾಟದ ಎಚ್ಚರಿಕೆಯನ್ನ ಅಲ್ಲಿನ ರೈತ ಮುಖಂಡರು ನೀಡ್ತಾ ಇರುವಂತದ್ದು. manviಯ ಸ್ಟೋರಿಯನ್ನ ನೋಡ್ತಾ ಇದ್ದೀವಿ. manviಯ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆಯ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಾಗಿದೆ. manviಯ ಕೆಕೆಆರ್ಡಿಬಿ ಯೋಜನೆಯ ಕರಡಿಗುಡ್ಡ ಸಿಸಿ ರಸ್ತೆಯ ದುಸ್ಥಿತಿ ಇದಾಗಿರುವಂಥದ್ದು. ಬಿಲ್ ತಡೆ ಖಂಡಿಸಿ ರೈತ ಮುಖಂಡರಿಂದ ಮನವಿಯನ್ನ ಕೂಡ ಮಾಡಲಾಗಿದೆ. ಇನ್ನು ಲೋಕೋಪಯೋಗಿ ಇಲಾಖೆಗೆ ರೈತ ಮುಖಂಡರು ಇವನ್ನು ಏನು ಬಿಲ್ ತಡೆಯನ್ನ ಮನವಿಯನ್ನ ಸಲ್ಲಿಕೆ ಮಾಡಲಾಗಿರುವಂಥದ್ದು. ಒಂದು ರೀತಿಯಲ್ಲಿ ನೋಡೋದಾದ್ರೆ ಎಲ್ಲೋ ಈ ಒಂದು ಘಟನೆಯಲ್ಲಿ ಲೋಕೋಪಯೋಗಿ ಇಲಾಖೆ ಕೂಡ ಭಾಗಿಯಾಗಿದ್ಯಾ, ಈ ರೀತಿಯ ಒಂದು ಅಕ್ರಮದಲ್ಲಿ ಲೋಕೋಪಯೋಗಿ ಇಲಾಖೆ ಭಾಗಿಯಾಗಿದೆಯಾ ಎಂಬುದಾಗಿ ಈಗ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಮೇಲೆ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಹಣವನ್ನ ಈ ರೀತಿಯ ಒಂದು ಕಳಪೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಲಾಗ್ತಾ ಇದೆ. ಇನ್ನು ಈ ಒಂದು ವೆಚ್ಚಕ್ಕೆ ತಗುಲಿದಂತಹ ಹಣವನ್ನ ಇನ್ನು 50 ಲಕ್ಷ ಅನುದಾನ ಬಿಡುಗಡೆಯಾಗಿತ್ತು. ಈ 50 ಲಕ್ಷದ ಹಣವನ್ನ ಕಬಳಿಕೆ ಮಾಡಲಾಗ್ತಾ ಇದೆ ಎಂಬುದಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇರುವಂತದ್ದು.
ಇನ್ನು ಈ ಒಂದು ಬಿಲ್ ಪಾವತಿ ಮಾಡದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಲಾಗಿರುವಂತದ್ದು. ಎಸ್, ವಿಜುವಲ್ಸ್ ಅಲ್ಲಿ ತಾವು ಕೂಡ ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಈ ಒಂದು ರಸ್ತೆಯ ಕಾಮಗಾರಿ ನಡೆದಿದೆ ಎಂಬುದಾಗಿ. ಈ ಒಂದು ಕಾಮಗಾರಿಗೆ 50 ಲಕ್ಷ ವೆಚ್ಚ ತಗಲಿದೆ ಎಂಬುದಾಗಿ ಒಂದು ಬಿಲ್ ಅನ್ನ ಕೊಡ್ಲಾಗಿರುವಂತದ್ದು. ಈ ಒಂದು ಬಿಲ್ ಏನಾದ್ರೂ ಈಗ ಪಾವತಿಯಾದ್ರೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಎಂಬುದಾಗಿ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಎಸ್, ಮಾನ್ವಿ ತಾಲೂಕಿನ ಕರಡಿಗುಡ್ಡ ಸಿಸಿ ರಸ್ತೆ ಕೆಕೆಆರ್ಡಿಬಿ ಯೋಜನೆಯ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿ ಸಂಪೂರ್ಣ ಕಳಪೆಯಿಂದ ಕೂಡಿರುವ ಆರೋಪ ಕೇಳಿ ಬಂದಿದೆ. ಮಾನ್ವಿ ಲೋಕೋಪಯೋಗಿ ಇಲಾಖೆಯ ಅಭಿಯಂತರರು ಇದರಲ್ಲಿ ಶಾಮೀಲಾಗಿದ್ದಾರೆ ಎಂಬುದಾಗಿ ರೈತ ಸಂಘದ ಮುಖಂಡ ಹೊಳೆಪ್ಪ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಬಿಲ್ ತಡೆಗೆ ರೈತ ಸಂಘದ ಮುಖಂಡರಿಂದ ಲೋಕೋಪಯೋಗಿ ಇಲಾಖೆಗೆ ಮನವಿಯನ್ನ ಸಲ್ಲಿಕೆಯಾಗಿದ್ದು, ಬಿಲ್ ಪಾವತಿ ಮಾಡದಿದ್ರೆ ಪ್ರತಿಭಟನೆಯ ಎಚ್ಚರಿಕೆಯನ್ನ ಕೂಡ ನೀಡಲಾಗಿರುವಂತದ್ದು.
ಎಸ್, ಮಾನ್ವಿಯ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆಯ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಮಾಡಲಾಗ್ತಾ ಇದೆ ಎಂಬುದಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಮಾನ್ವಿಯ ಕೆಕೆಆರ್ಡಿಬಿ ಯೋಜನೆಯ ಕರಡಿಗುಡ್ಡ ಸಿಸಿ ರಸ್ತೆಯ ದುಸ್ಥಿತಿಯನ್ನ ತಾವು ಕೂಡ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಾ. ಈ ರೀತಿಯಾಗಿ ಕಳಪೆ ಮಟ್ಟದಲ್ಲಿ ಈ ಒಂದು ಕಾಮಗಾರಿ ನಡೀತಾ ಇದೆ ಎಂಬುದಾಗಿ ಅಲ್ಲಿನ ರೈತ ಮುಖಂಡರು ಕೂಡ ಒಂದು ರೀತಿಯ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಎಸ್, ಬಿಲ್ ತಡೆ ಖಂಡಿಸಿ ರೈತ ಮುಖಂಡರಿಂದ ಈಗಾಗಲೇ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿರುವಂತದ್ದು. ಲೋಕೋಪಯೋಗಿ ಇಲಾಖೆಗೆ ಈಗಾಗಲೇ ರೈತ ಮುಖಂಡರು ಮನವಿಯನ್ನ ಸಲ್ಲಿಸಿರುವಂತದ್ದು. ಇನ್ನು ಈ ಒಂದು ಅಕ್ರಮದಲ್ಲಿ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಲೋಕೋಪಯೋಗಿ ಇಲಾಖೆಯು ಕೂಡ ಭಾಗಿಯಾಗಿದೆಯಾ ಎಂಬುದಾಗಿ ಒಂದು ಅನುಮಾನ ಬರ್ತಾ ಇರುವಂತದ್ದು. ಎಸ್, ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಮೇಲೆ ಈ ರೀತಿಯ ಒಂದು ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಪರಶುರಾಮ್ ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಪರಶುರಾಮ್, ಏನು ನೋಡ್ತಾ ಇದ್ವಿ, ಮಾನ್ವಿಯ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆಯ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಆಗಿದೆ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅಮಿತ್, ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕರಡಿಗುಡ್ಡ ಗ್ರಾಮದ ರಸ್ತೆಗೆ ಅಂದ್ರೆ ಸಂಪರ್ಕ ಕಲ್ಪಿಸುವ ಸಲುವಾಗಿ 2023-24ನೇ ಸಾಲಿನಲ್ಲಿ ಕೆಕೆಆರ್ಡಿಬಿ ಯೋಜನೆ ಅಡಿಯಲ್ಲಿ ಸುಮಾರು 50 ಲಕ್ಷ ರೂಪಾಯಿಯನ್ನು ಅನುದಾನ ವಿನಿಯೋಗಿಸಲಾಗಿದೆ. ಯಾಕಂತಂದ್ರೆ ಶಾಸಕ ಹಂಪಯ್ಯ ನಾಯಕರು ಕೂಡ ಈ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸಬೇಕು ಅಂದ್ರೆ ಕೆಲವು ಮೀಟರ್ಗಳು ಉಳಿದ ಕಾರಣಕ್ಕಾಗಿ ರಸ್ತೆ ಹದಗೆಟ್ಟಿತ್ತು. ಹೀಗಾಗಿ 50 ಲಕ್ಷ ರೂಪಾಯಿ ಅನುದಾನವನ್ನು ವಿನಿಯೋಗಿಸಿದ್ರು ಕೂಡ ಆಗಿದ್ರು ಕೂಡ ಮಾನ್ವಿಯ AW ಆಗಿರ್ತಕ್ಕಂಥ ಸಾಮುಯಲಪ್ಪ ಅವರು, ಜೆ ಆಗಿರ್ತಕ್ಕಂಥ ಮಕ್ಸುದ್ ಅವರು, ಗುತ್ತಿಗೆದಾರ ಮೋಹನ್ ಅವರು ಕೂಡ ಒಂದ್ ರೀತಿಯಲ್ಲಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಹೀಗಾಗಿ ಕಾಮಗಾರಿ ಕಳಪೆ ಮಾಡಿದ್ದು ಬಿಲ್ ಮಾಡಬಾರದು ಅಂತೇಳಿ ಒಂದು ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮುಖಂಡರು ಆಗಿರ್ತಕ್ಕಂಥ ಒಳೆಪ್ಪ ಹುಟ್ಟಗನವರು ಕೂಡ ಒಂದ್ ರೀತಿಯಲ್ಲಿ ಲೋಕೋಪಯೋಗಿ ಇಲಾಖೆ AW ಅವರು ಮನವಿ ಸಲ್ಲಿಸಿದ್ದಾರೆ. ಹೀಗಿದ್ರು ಕೂಡ ಒಂದ್ ರೀತಿಯಲ್ಲಿ ಕಾಮಗಾರಿ ಸಮಗ್ರ ತನಿಖೆ ಆಗ್ಬೇಕು. ಕಳಪೆ ಮಾಡಿದ್ದು ಅಂದ್ರೆ ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಯಾವಾಗ ಆಗೋದು ಅಂತ ಹೇಳಿ ಒಂದ್ ರೀತಿಯಲ್ಲಿ ಆರೋಪಿಸಿದ್ದಾರೆ ಅಮಿತ್.
ಓಕೆ, ಈಗ ಕೆಕೆಆರ್ಡಿಬಿ ಯೋಜನೆಯ ಕರಡಿಗುಡ್ಡ ಸಿಸಿ ರಸ್ತೆಯ ದುಸ್ಥಿತಿ ಸಾಕಷ್ಟು ದಿನಗಳಿಂದ ಕೂಡ ಈ ಒಂದು ಪ್ರಾಬ್ಲಮ್ ಏನಿದೆ, ಈ ಒಂದು ಸಮಸ್ಯೆ ಏನಿದೆ ಅದು ಕಂಡು ಬರ್ತಾ ಇದೆ. ಆದ್ರೂ ಕೂಡ ಸರಿಯಾದ ರೀತಿಯಲ್ಲಿ ತನಿಖೆಗಳಾಗ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಈ ರೀತಿ ಆಗ್ತಾ ಇದೆ ಪರಶುರಾಮ್?
ಅಮಿತ್, ಏನಂತಂದ್ರೆ ಇಲ್ಲಿ ಸಾರ್ವಜನಿಕರು ಕೂಡ ಒಂದು ರೀತಿಯಲ್ಲಿ ಆರೋಪಿಸಿದ್ದಾರೆ. ಅಂದ್ರೆ ಈ ಕಾಮಗಾರಿ ಸರಿಯಾಗಿ ಗುಣಮಟ್ಟದಲ್ಲಿ ಆಗ್ಬೇಕು, ಶಾಶ್ವತ ಕಾಮಗಾರಿ ಆಗಿರ್ಬೇಕು, ಗುಣಮಟ್ಟದಲ್ಲಿದ್ದಾಗ ಮಾತ್ರ ವಾಹನ ಸಂಚಾರಗಳ ಅನುಕೂಲ ಆಗ್ತಾ ಇದೆ. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕರಡಿಗುಡ್ಡ ಗ್ರಾಮ ರಸ್ತೆ ನಡತಕ್ಕಂತ ಸಿಸಿ ಕಾಮಗಾರಿ ಕಳಪೆ ಆಗಿದ್ದು, ಆ ಕ್ಯೂರಿಂಗ್ ಸರಿಯಾಗಿಲ್ಲ, ಗುಣಮಟ್ಟದಲ್ಲಿ ಮಾಡಿಲ್ಲ ಅಂತೇಳಿ ಒಂದ್ ರೀತಿಯಲ್ಲಿ ರೈತರು ಕೂಡ ಆರೋಪಿಸಿದ್ದಾರೆ. ಈ ರೈತರು ಆರೋಪಿಸಿದ ಹಿನ್ನೆಲೆಯಲ್ಲಿ ಮಾನ್ವಿ ಲೋಕೋಪಯೋಗಿ ಇಲಾಖೆ AW ಇರ್ತಕ್ಕಂಥ ಸಾಮ್ಯುಲಪ್ಪ ಅವರು, ಅಭಿಯಂತರ ಇರ್ತಕ್ಕಂಥ ಮಕ್ಸೂದ್ ಅವರು, ಗುತ್ತಿಗೆದಾರರ ಮೋಹನ್ ಅವರು ಕೂಡ ಯಾವ ರೀತಿಯಲ್ಲಿ ಬಿಲ್ ಮಾಡ್ಕೊಳ್ತಾ ಇದಾರೆ ಅಂತ ಒಂದ್ ರೀತಿಯಲ್ಲಿ ಒಂದು ರೀತಿಯಲ್ಲಿ ಬಿಲ್ ಮಾಡಿದ್ದೇ ಆದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತಾರೆ ಅಂತ ಕೂಡ ಒಂದ್ ರೀತಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕೂಡ ಮುಖಂಡರು ಕೂಡ ಒಂದ್ ರೀತಿಯಲ್ಲಿ ಆರೋಪಿಸಿದ್ದಾರೆ ಅಂತ ಹೇಳ್ಬೋದು ಅಮಿತ್.
ಎಸ್, ಇನ್ನು ಇನ್ನೊಂದು ಕಡೆ ನೋಡೋದಾದ್ರೆ ಈ ಒಂದು ಅಕ್ರಮದಲ್ಲಿ ಲೋಕೋಪಯೋಗಿ ಇಲಾಖೆ ಕೂಡ ಭಾಗಿಯಾಗಿರ್ಬೋದು ಎಂಬುದಾಗಿ ಒಂದು ಪ್ರಶ್ನೆ ಹುಟ್ಟುತ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ರೈತರು ಏನಂತ ಹೇಳ್ತಾ ಇದ್ದಾರೆ ಪರಶುರಾಮ್?
ಅಮಿತ್, ಏನಂತಂದ್ರೆ ಇಷ್ಟಾಗಿದ್ರು ಕೂಡ ಲೋಕೋಪಯೋಗಿ ಇಲಾಖೆ ಅಭಿಯಂತರರು ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತಿದ್ದಾರೆ, ಯಾವ ರೀತಿ ಇಲ್ಲ ಅಂತೇಳಿ ಒಂದ್ ರೀತಿಯಲ್ಲಿ KRS ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಮುಖಂಡರು ಕೂಡ ಒಂದ್ ರೀತಿಯಲ್ಲಿ ಆರೋಪಿಸಿದ ಹಿನ್ನೆಲೆಯಲ್ಲಿ ಯಾವ ರೀತಿ ಕ್ರಮಗಾರಿ ಬಿಲ್ ಮಾಡ್ತಾರೋ ಇಲ್ಲವೋ ಅಂತೇಳಿ ಒಂದ್ ರೀತಿಯಲ್ಲಿ ನಾವು ಕಾದು ನೋಡಬೇಕಾಗಿದೆ ಅಮಿತ್.
ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಮಾನ್ವಿಯ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಆಗಿದೆ ಎಂಬುದಾಗಿ ಅಲ್ಲಿನ ರೈತರು, ಅಲ್ಲಿನ ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಮಾನ್ವಿಯ KKRDB ಯೋಜನೆಯ ಕರಡಿಗುಡ್ಡ ಸಿಸಿ ರಸ್ತೆಯ ದುಸ್ಥಿತಿಯನ್ನ ತಾವು ಕೂಡ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಾ. ಇನ್ನು ಈ ಒಂದು ಬಿಲ್ ಅನ್ನ ತಡೆಯನ್ನ ಖಂಡಿಸಿ ರೈತ ಮುಖಂಡರಿಂದ ಮನವಿ ಕೂಡ ಮಾಡಲಾಗಿದೆ. ಇನ್ನು ಲೋಕೋಪಯೋಗಿ ಇಲಾಖೆಗೆ ರೈತ ಮುಖಂಡರು ಮನವಿಯನ್ನ ಕೂಡ ಸಲ್ಲಿಸಿರುವಂತದ್ದು. ಇನ್ನು ಈ ಒಂದು ಅಕ್ರಮದಲ್ಲಿ ಎಲ್ಲೋ ಒಂದು ಕಡೆ ನೋಡಿದ್ರೆ ಲೋಕೋಪಯೋಗಿ ಇಲಾಖೆಯು ಕೂಡ ಭಾಗಿಯಾಗಿದ್ಯಾ? ಯಾಕಂದ್ರೆ ಈ ಒಂದು KKRDB ಏನು ಯೋಜನೆ ಇದೆ ಸಾಕಷ್ಟು ದಿನದಿಂದ ನಡೀತಾ ಇದೆ, ಆದ್ರೂ ಕೂಡ ಈ ಒಂದು ಯೋಜನೆಯ ಸರಿಯಾದ ತನಿಖೆ ನಡೀತಾ ಇಲ್ಲ. ಯಾವ ಕಾರಣಕ್ಕಾಗಿ ತನಿಖೆ ನಡೀತಾ ಇಲ್ಲ ಎಂಬುದಾಗಿ ಈಗ ಅಲ್ಲಿನ ರೈತರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪರಶುರಾಮ್ ಅವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಅಲ್ಲಿನ ರೈತರು ಕೂಡ ಅಲ್ಲಿನ ಲೋಕೋಪಯೋಗಿ ಇಲಾಖೆ ಹಾಗೂ ಇಂಜಿನಿಯರ್ ಮೇಲೆ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಬಿಲ್ ಅನ್ನ ಪಾವತಿ ಮಾಡದಿದ್ರೆ ಉಗ್ರವಾದ ಹೋರಾಟವನ್ನ ಕೂಡ ಮಾಡ್ತೇವೆ ಎಂಬುದಾಗಿ ಈಗಾಗಲೇ ಅಲ್ಲಿನ ರೈತ ಮುಖಂಡರು ಎಚ್ಚರಿಕೆಯನ್ನ ನೀಡಿರುವಂತದ್ದು.
ಏನು ಮಾನ್ವಿ ಪಟ್ಟಣದ ಕರಡಿಗುಡ್ಡ ಕ್ರಾಸ್ನಿಂದ ಏನು ಸಿಸಿ ರಸ್ತೆ ಪ್ರಾರಂಭ ಆಗಿದೆ, ಅದು ಕಳಪೆ ಮಟ್ಟದ್ದು. ಅಲ್ಲಿರತಕ್ಕಂಥ ಸಲಕರಣೆಗಳು ಕಳಪೆ ಮಟ್ಟದಾಗಿರೋದ್ರಿಂದ ಆ ನೋಡಕ್ಕೆ ಏನ್ ಅನಿಸ್ತಾ ಇದೆ ಅಂತಂದ್ರೆ ಅದನ್ನ ಏನು ಬೋಗಸ್ ಸೃಷ್ಟಿ ಮಾಡಿ ಬಿಲ್ಲನ್ನ ಎತ್ತುವಳಿ ಮಾಡುವಂತ ಪ್ರಯತ್ನ ಅಧಿಕಾರಿಗಳಿಂದ, ಅಲ್ಲಿ ಸಂಬಂಧಪಟ್ಟಂತ ಗುತ್ತೇದಾರರಿಂದ ಆಗ್ತಾ ಇದೆ. ಆದ್ದರಿಂದ ತಕ್ಷಣ ಅದೇನು ಸರಿ ಮಾಡದೆ ಹೋದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ದೊಡ್ಡ ಮಟ್ಟದ ಹೋರಾಟ ಮಾಡಲಾಗುವುದು ಅಂತೇಳಿ ಮೂಲಕ ಎಚ್ಚರಿಕೆ.
ಅಲ್ಲ ಸರ್, ಎಷ್ಟು ಲಕ್ಷ ಸರ್ ಅದು ಅನುದಾನ?
50 ಲಕ್ಷದ ಕಾಮಗಾರಿಯನ್ನ ಕಳಪೆ ಮಟ್ಟದಿಂದ ನಿರ್ವಹಿಸ್ತಾ ಇದ್ದಾರೆ.
ಅಲ್ಲ ಸರ್, ಎಷ್ಟನೇ ಇಶ್ಯೂ ಸರ್ ಅದು ಕಾಮಗಾರಿ?
22, 23ನೇ ಇಸ್ವಿಯ ಕಾಮಗಾರಿ.
ಅಲ್ಲ ಸರ್, ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಜವಾಬ್ದಾರಿ?
ಇಲ್ಲಿ ಮಾನ್ವಿ ತಾಲೂಕಿನಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಶಾಮಿಲಪ್ಪ ಅವರಾಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಕೆಲವೊಂದು ಜೈಗಳಾಗಿರ್ಬೋದು, ಇಲ್ಲಿ ಮಾನ್ವಿಯ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತಗೊಂಡಿದೆ. ಇಲ್ಲಿ ಅಭಿವೃದ್ಧಿ ಇವರಿಗೆ ಇಚ್ಛಾಶಕ್ತಿ ಕೊರತೆ ಇದೆ. ಇಲ್ಲಿ ಇರ್ತಕ್ಕಂಥ ಏನು ಹಣವನ್ನ ಲೂಟಿ ಮಾಡೋದಕ್ಕೋಸ್ಕರ ಇವರು ಇಲ್ಲಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರು, ಸಾರ್ವಜನಿಕರು ಈ ಅಕ್ರಮದ ವಿರುದ್ಧ ಧ್ವನಿ ಎತ್ತಿ ಇವರಿಗೆ ಪಾಠ ಕಲಿಸುವ ನಿಟ್ಟಿನಲ್ಲಿ ನಾವು ರೈತ ಸಂಘದಿಂದ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಅಲ್ಲ ಸರ್, ಇದು ಅಂತಂದ್ರೆ ಸರ್ಕಾರದ ಅನುದಾನ ಡೆವಲಪ್ಮೆಂಟ್ ಅಭಿವೃದ್ಧಿ ವಿಚಾರಕ್ಕಾಗಿ ಈ ರೀತಿಯಾಗಿ ದುರ್ಬಳಕೆ ಆಗ್ತಂದ್ರೆ ಏನು ಸರ್ ಇದು ವ್ಯವಸ್ಥೆ? ಇದು ಮಾನವಿ ಏನು ಬೇರೆ ದೇಶದಲ್ಲಿ ಇದೆನಾ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಇದೆನಾ ಸರ್?
ಇಲ್ಲಿ ಇವತ್ತು ನೋಡ್ತಾ ಇದೀವಿ, ಮಂಡ್ಯ, ಮೈಸೂರು ಆ ಭಾಗದಲ್ಲಿ ಇರತಕ್ಕಂತ ಕೆಲಸಗಳು, ಕಾಮಗಾರಿಗಳು ನೋಡಿದ್ರೆ ನಮ್ದು ಎಳ್ಕಾಳಷ್ಟು ಒಂದು 5% ಅದನ್ನು ಇಲ್ಲ. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಗುತ್ತೇದಾರರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ಬೋದು, ಇಲ್ಲಿ ಏನು ಅಭಿವೃದ್ಧಿ ವಿಚಾರದಲ್ಲಿ ಬಹಳ ಹಿಂದುಳಿದಿದಾರ. ಇದು ಒಂಥರ ನಮ್ಮ ಸಾರ್ವಜನಿಕರಿಗೆ ದುರ್ದೈವ. ಇಂಥ ಪರಿಸ್ಥಿತಿ ಯಾಕೆ ಬಂತಂದ್ರೆ ಇಂಥವ್ರು ನಾವು ಆಯ್ಕೆ ಮಾಡಿದ್ವಿ, ಇಂಥ ಅಧಿಕಾರಿಗಳು ನಾವು ಪಡೆದೇ ಇದ್ವಿ. ಹಾಗಾಗಿ ಇನ್ಮೇಲೆ ಆದರೂ ಸರ್ಕಾರ ಈ ಕಡೆ ಗಮನ ಹರಿಸಿ ಇಂಥ ಅಧಿಕಾರಿಗಳನ್ನ ಎತ್ತುವಳಿ ಮಾಡಿ ಇಲ್ಲಿರ್ತಕ್ಕಂಥ ಮಾನ್ವಿ ಪಟ್ಟಣ ಆಗಿರ್ಬೋದು, ಈ ಐದು ಕಲ್ಯಾಣ ಕರ್ನಾಟಕ ಭಾಗವನ್ನ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಎಲ್ಲ ಜನಪ್ರತಿನಿಧಿಗಳು ವಹಿಸ್ಬೇಕು, ಕಾಳಜಿ ವಹಿಸ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಹೊಳೆಯಪ್ಪ ಹುಡುಗನ ಕೇಸಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ತಾಲೂಕು ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಸರ್. ಸರ್, ಮೊನ್ನೆ 2023-24ನೇ ಸಾಲಿನಲ್ಲಿ ಆದಂಥ ಸಿಸಿ ರಸ್ತೆ ಸರ್, ಕರಡಿಗುಡ್ಡಕ್ಕೆ ಹೋಗುವಂಥ ರಸ್ತೆ ಸರ್, ಒಂದು 200 ಮೀಟರ್ ಇಲ್ಲ ಸರ್, ಅದಕ್ಕೆ 50 ಲಕ್ಷ ರೂಪಾಯಿ ಕ್ರಿಯೋಜನೆ ಮಾಡಿಕೇಸಿ ಅದಕ್ಕೆಲ್ಲ ಬಿಲ್ಲನ್ನು ಎತ್ತುವಳಿ ಮಾಡೋಕ್ಕೆ ಅದು ಪುತ್ತೂರಿ ಮಾಡ್ಕೊಂಡಾರ ಸರ್. ಈಗ ಅದಕ್ಕೋಸ್ಕರ ಮೊನ್ನೆ ನಾವು ಒಂದು ವಾರದ ಹಿಂದ್ಗಡೆ ಒಂದು ನಾವು ಮೆಮೊರಂಡಮ್ ಕೊಟ್ಟಿವಿ ಸರ್. ಈಗ ಕೊಟ್ಟರೆ ಅದಕ್ಕೆ ಯಾವುದೇ ಪ್ರಯೋಜನ ಆಗಿಲ್ಲ ಸರ್ ಈಗ. ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಸರ್. ಇದನ್ನ ಅದನ್ನು ಕ್ಯೂರಿಂಗ್ ಆಗಿಲ್ಲ ಸರ್.
ಅಲ್ಲ ಸರ್,
ನೋಡ್ರಿ, ರಸ್ತೆ ಕ್ಯೂರಿಂಗ್ ಆಗಿಲ್ಲ ಸರ್. ಮತ್ತು ಆಮೇಲೆ ಅದಕ್ಕೆ ರಾಡ್ ಹಾಕಿಲ್ಲ, 20 mm ಜಲ್ಲಿ ಹಾಕಿಲ್ಲ, ಸರಿಯಾಗಿ ಕಾಮಗಾರಿಗೆ ಕೆಲಸ ಮಾಡಿಲ್ಲ ಸರ್. ಅದು ಜಯದಂಥ ಮಕ್ಷುದ್ದೀನ್, ಗುತ್ತಿದಾರಾದಂಥ ಮೋಹನ್, AW ಆದಂಥ ಸಾಮಲ್ಯಪ್ಪರು, ಇದಕ್ಕೆಲ್ಲ ಸಂಪೂರ್ಣವಾಗಿ ಶಾಮಿಲಿದೆ ಸರ್. ಇದನ್ನು ನಾವು ಖಂಡಿಸ್ತೀವಿ ಸರ್. ಇದ್ರ ಪರವಾಗಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಸರ್.
ಅಲ್ಲ ಸರ್, ಈ ರೀತಿಯಾಗಿ ಸರ್ಕಾರದ ಅನುದಾನ ಒಂದು ರೀತಿಯಲ್ಲಿ ಕಳಪೆ ಮಾಡ್ತಾರಂತ ನೀವು ಆರೋಪ ಮಾಡ್ತಾ ಇದ್ದೀರಲ್ಲ, ಹೆಂಗ ಸರ್ ಅಭಿವೃದ್ಧಿ ಮಾಡ್ತಕ್ಕಂಥ ವಿಚಾರ ಐತಾ ಇಲ್ಲ ಅಧಿಕಾರಿಗಳಿಗೆ?
ಇಲ್ಲ ಸರ್, ಸಂಪೂರ್ಣವಾಗಿ ಇಲ್ಲ ಸರ್. ಯಾಕಂತ ನೋಡಿ ಸರ್, ಈಗ 200 ಮೀಟರ್ ಇಲ್ಲ ಸರ್. ಅದು 200 ಮೀಟರ್ ಇಲ್ಲ. ಅದಕ್ಕೋಸ್ಕರ ಸರ್ ಅದನ್ನು 50 ಲಕ್ಷ ರೂಪಾಯಿ ಅಮೌಂಟ್ ಸರ್ ಅದಕ್ಕೆ ಸರ್. ಕಳಪೆವಾಗಿ ಅದಕ್ಕೆ ಸರ್ ನೋಡ್ರಿ, 20 mm ಜಲ್ಲಿ ಹಾಕಿಲ್ಲ ಸರ್, ಮುಂದೆ ದಾಬಸ್ ಮಾಡಿಲ್ಲ, ಒಳಗಡೆ ರೂಲರ್ ಆಡ್ಸಿಲ್ಲ. ಹಂಗಾಗಿ ಒಟ್ಟು ಅದು ಬಿಲ್ಲನ್ನು ಎತ್ತುವಳಿ ಮಾಡೋಕೆ ಅದು ಪಿತೂರಿ ಮಾಡ್ಕೊಂಡ ಸರ್.
ಮತ್ತೆ ಹಿಂಗಾದ್ರೆ ಹೆಂಗ ಸರ್? ಮತ್ತೆ
ಇದು ಏನು ಸರ್, ಮಾನವಂತ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಲ್ಲ ಸರ್. ಈಗ ನಾವು ಖಂಡಿಸ್ತಾರೆ, ಅದ್ರ ಸಂಬಂಧ ನಾವು ಉಗ್ರವಾದ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತಾರೆ ಈಗ.
ಇದಕ್ಕೆಲ್ಲ ಕಾರಣ ಯಾರು ಸರ್?
ನೋಡಿ, ಕಾರಣ ಅಂತ ನೋಡ್ತಾರೆ ಸರ್, ಇದಕ್ಕೆ ಸಂಬಂಧಪಟ್ಟಂಥ ಜೈ ಸರ್ ಮಕ್ಷಿದ್ದನವರು, ಮತ್ತು ನಮಗೆ ಸಂಬಂಧಪಟ್ಟಂಥ AW ಆದಂಥ ಸಾಮಲ್ಯಪ್ಪರು ಸರ್, ಸಂಪೂರ್ಣವಾಗಿ ಅವರು ವಿಫಲವಾಗಿದೆ ಸರ್ ಇದರಲ್ಲಿ.
ಹ್ಮ್ ಹಾ, ಮತ್ತೆ ಹಿಂಗಾದ್ರೆ ಹೆಂಗ್ ಸರ್? ಮತ್ತೆ?
ಹಿಂಗಾದ್ರೆ ಏನಿಲ್ಲ ಸರ್, ಏನು ಡೆವಲಪ್ಮೆಂಟ್ ಏನಿಲ್ಲ ಸರ್. ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಸರ್. ಸಂಬಂಧಪಟ್ಟ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಕೇಸಿ ಮಾಡಿದ ಸಂದರ್ಭದಲ್ಲಿ ಉಗ್ರವಾದ ಹೋರಾಟ ಮಾಡ್ತಾರೆ ಸರ್.